ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಸಸ್ಯಗಳಲ್ಲಿ ಪೋಷಣೆ ಎಂಬ ಪಾಠದಲ್ಲಿನ ಚಟುವಟಿಕೆ 1.1 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದರೆ, ದ್ಯುತಿಸಂಶ್ಲೇಷಣೆಯ ಉತ್ಪನ್ನವಾದ ಪಿಷ್ಟವನ್ನು ಉತ್ಪಾದಿಸಲು ಸಸ್ಯಗಳಿಗೆ ಸೂರ್ಯನ ಬೆಳಕು ಅತಿ ಅವಶ್ಯಕ ಎಂಬುದನ್ನು ಈ ಚಟುವಟಿಕೆ ಮೂಲಕ ನಾವು ತಿಳಿಯಲಿದ್ದೇವೆ. ಹಾಗಾದರೆ ಈ ಚಟುವಟಿಕೆಯನ್ನು ಮಾಡೋದಕ್ಕೆ ಬೇಕಾಗುವ ಸಾಮಗ್ರಿಗಳು ಯಾವ್ಯಾವು ಅಂತ ನೋಡೋದಾದರೆ, 2 ತುಳಸಿ ಸಸ್ಯಗಳು. ಈ ತುಳಸಿ ಸಸ್ಯಗಳನ್ನು ನಾವು ತುಳಸಿ ಗಿಡ ಎ ಹಾಗೂ ತುಳಸಿ ಗಿಡ ಬಿ ಎಂದು ಗುರುತಿಸಿ ಇಟ್ಟುಕೊಳ್ಳಬೇಕು. ತದನಂತರ ನಮಗೆ ಅಯೋಡಿನ್ ದ್ರಾವಣದ ಅವಶ್ಯಕತೆ ಇದೆ. ಮೂರನೇದಾಗಿ ಮರದ ಪೆಟ್ಟಿಗೆ ಬೇಕು. ತದನಂತರ ವಾಚ್ ಗ್ಲಾಸ್ ಹಾಗೂ ಒಂದು ಹನಿಗ. ಇಷ್ಟು ಸಾಮಗ್ರಿಗಳು ಈ ಪ್ರಯೋಗವನ್ನು ಮಾಡೋದಕ್ಕೆ ಬೇಕಾಗುತ್ತೆ. ಹಾಗಾದರೆ ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವೀಗ ತಿಳಿಯೋಣ. ಕುಂಡಗಳಲ್ಲಿ ಬೆಳೆದ ಒಂದೇ ರೀತಿಯ 2 ಸಸ್ಯಗಳನ್ನು ತೆಗೆದುಕೊಳ್ಳಬೇಕು. ನಾವಿಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಸಸ್ಯ ತುಳಸಿ ಸಸ್ಯ. ಈ ಸಸ್ಯಗಳಿಗೆ ನಾವು ಒಂದು ಸಸ್ಯಕ್ಕೆ ಎ ಎಂದು ಗುರುತಿಸಿ ಮತ್ತೊಂದು ಸಸ್ಯಕ್ಕೆ ಬಿ ಎಂದು ಗುರುತಿಸಬೇಕು. ತದನಂತರ ಒಂದು ಸಸ್ಯವನ್ನು, ಅಂದರೆ ಸಸ್ಯ ಎ ಅಂತ ಗುರುತಿಸಿದ್ವಲ್ಲ, ಆ ಸಸ್ಯವನ್ನು 78 ಗಂಟೆಗಳ ಕಾಲ, ಅಂದರೆ 3 ದಿನಗಳ ಕಾಲ ಕತ್ತಲೆಯ ಪ್ರದೇಶ, ಜಾಗ, ಅಂದರೆ ಸೂರ್ಯನ ಬೆಳಕು ಬೀಳಬಾರ್ದು, ಅಂತಹ ಜಾಗದಲ್ಲಿ ನಾವು ಈ ತುಳಸಿ ಗಿಡವನ್ನು ಇಡಬೇಕು. ಅದಕ್ಕೆ ನಾವು ಒಂದು ಮರದ ಪೆಟ್ಟಿಗೆಯನ್ನು ತೆಗೆದುಕೊಂಡು ಆ ಪೆಟ್ಟಿಗೆಯ ಒಳಭಾಗದಲ್ಲಿ ಇಟ್ಟು ಈ ರೀತಿಯಾಗಿ ಅದನ್ನು ಮುಚ್ಚಬೇಕು. ಈ ರೀತಿಯಾಗಿ ಮುಚ್ಚಿ 78 ಗಂಟೆಗಳ ಕಾಲ ಬಿಡಬೇಕು. ಅಂದರೆ 3 ದಿನಗಳ ಕಾಲ ಈ ರೀತಿಯಾಗಿ ನಾವು ಬಿಡಬೇಕು. ಅದೇ ರೀತಿ ಇನ್ನೊಂದು ಸಸ್ಯ, ಅಂದರೆ ಸಸ್ಯ ಬಿಯನ್ನು ನಾವು ಗುರುತಿಸಿದ್ವಲ್ಲ, ಆ ಸಸ್ಯವನ್ನು ತೆಗೆದುಕೊಂಡು ಅದನ್ನು ನಾವು ಕತ್ತಲೆಯಲ್ಲಿ ಇಡಬಾರ್ದು, ಅದನ್ನು ಸೂರ್ಯನ ಬೆಳಕು ಅದಕ್ಕೆ ತಾಕುವಂತೆ ಇರಬೇಕು. ಆ ರೀತಿಯಾಗಿ ಆ ಸಸ್ಯವನ್ನು ನಾವು ಇಡಬೇಕು. ಇದನ್ನು ಸಹಿತ 78 ಗಂಟೆಗಳ ಕಾಲ ಇಡಬೇಕು. ತದನಂತರ ನಾವು 78 ಗಂಟೆಗಳ ಕಾಲ ಏನು ಆ ಸಸ್ಯಗಳನ್ನು ನಾವು ಇಟ್ಟಿದ್ವಲ್ಲ, ಒಂದು ಕತ್ತಲೆಯ ಪ್ರದೇಶದಲ್ಲಿ, ಅಂದರೆ ಪೆಟ್ಟಿಗೆಯ ಒಳಭಾಗದಲ್ಲಿ, ಮತ್ತೊಂದು ಸೂರ್ಯನ ಬೆಳಕಿನಡಿಯಲ್ಲಿ ಇಟ್ಟಿದ್ವಲ್ಲ, ಅದರಲ್ಲಿ ಒಂದು ಸಸ್ಯ ಯಾವುದಂದರೆ ಸಸ್ಯ ಬಿ, ಅಂದರೆ ಸೂರ್ಯನ ಬೆಳಕಿನ ಅಡಿಯಲ್ಲಿ ಇಟ್ಟಂಥ ಸಸ್ಯವನ್ನು ನಾವು ತೆಗೆದುಕೊಂಡು ಅದರಲ್ಲಿ ಒಂದು ಎಲೆಯನ್ನು ನಾವು ತೆಗೆದು ಅದರಲ್ಲಿ ನಾವೀಗ ಪಿಷ್ಟವನ್ನು ನಾವು ಪರೀಕ್ಷೆ ಮಾಡಬೇಕಾಗುತ್ತೆ. ಆ ಪಿಷ್ಟವನ್ನು ಪರೀಕ್ಷೆ ಮಾಡೋದಕ್ಕೆ ತೆಗೆದುಕೊಂಡಿರ್ತಕ್ಕಂಥ ದ್ರಾವಣ ಯಾವುದು ಅಂದರೆ ಅಯೋಡಿನ್ ದ್ರಾವಣ. ಈ ಅಯೋಡಿನ್ ದ್ರಾವಣದಿಂದ ನಾವು ಆ ಎಲೆಯಲ್ಲಿರ್ತಕ್ಕಂಥ ಪಿಷ್ಟವನ್ನು ನಾವು ಪರೀಕ್ಷಿಸಬೇಕಾಗುತ್ತೆ. ನೋಡೋಣ.
ಇಲ್ಲಿ ನಾವು ನೋಡಿ ಅಯೋಡಿನ್ ದ್ರಾವಣದಿಂದ ಪರೀಕ್ಷೆ ಮಾಡ್ತಾ ಇದ್ದೀವಿ. ಈ ಎಲೆ ಕಾಣಿಸ್ತಿದೆಯಲ್ಲ, ಈ ಎಲೆ ಸಸ್ಯ ಬಿ ಅಂದರೆ ತುಳಸಿ ಸಸ್ಯ ಬಿ ಅಂತ ಗುರುತಿಸಿದ್ವಲ್ಲ, ಆ ಸಸ್ಯದ ಎಲೆಯನ್ನು ತೆಗೆದುಕೊಂಡು ಆ ಎಲೆಗೆ ನಾವು ಈ ಅಯೋಡಿನ್ ದ್ರಾವಣದ ಹನಿಗಳನ್ನು ನಾವು ಸೇರಿಸ್ತಾ ಇದ್ದೀವಿ. ಒಂದು ವೇಳೆ ಏನಾದರೂ ಇದರಲ್ಲಿ ಪಿಷ್ಟ ಇತ್ತು ಅನ್ನೋದೇ ಆದರೆ ಅನಿಗದ ಮೂಲಕ ನಾವು ಅಯೋಡಿನ್ ದ್ರಾವಣವನ್ನು ಸೇರಿಸಿದಾಗ ಕಡುಕಪ್ಪು ನೀಲಿ ಬಣ್ಣಕ್ಕೆ ಬದಲಾಗುತ್ತೆ. ನೋಡೋಣ. ಅಯೋಡಿನ್ ದ್ರಾವಣವನ್ನು ಸೇರಿಸ್ತಾ ಇದ್ದೀವಿ. ಸೇರಿಸಿದ ನಂತರ ನಾವಿಲ್ಲಿ ಗಮನಿಸಿದಾಗ ಕಡುಕಪ್ಪು ನೀಲಿ ಬಣ್ಣಕ್ಕೆ ತಿರುಗಿರೋದು ನಿಮಗೆ ಕಾಣಿಸ್ತಾ ಇದೆ. ಇದರ ಅರ್ಥ ಪಿಷ್ಟ ಉತ್ಪನ್ನ ಕಂಡುಬಂದಿದೆ, ಅಂದರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಉತ್ಪನ್ನವಾದ ಪಿಷ್ಟ ಇದೆ ಅಂತ ನಮಗೆ ಇದ್ರ ಮೂಲಕ ಗೊತ್ತಾಗುತ್ತೆ. ನಂತರ ನಾವು 78 ಗಂಟೆಗಳ ಕಾಲ ಕತ್ತಲೆಯಲ್ಲಿ ಇಟ್ಟಿದ್ವಲ್ಲ ಸಸ್ಯ, ಅದು ಸಸ್ಯ ಎ ಎಂದು ನಾವು ಗುರುತಿಸಿದ್ವಲ್ಲ ತುಳಸಿ ಸಸ್ಯ, ಅದರ ಎಲೆಯನ್ನು ನಾವು ತೆಗೆದುಕೊಂಡು ಅದಕ್ಕೂ ಕೂಡ ಇದೇ ರೀತಿಯಾಗಿ ಅಯೋಡಿನ್ ಪರೀಕ್ಷೆಯನ್ನು ನಾವು ಒಳಪಡಿಸಿದಾಗ ಇಲ್ಲಿ ಈ ಎಲೆ ಯಾವುದಪ್ಪ ಅಂತಂದರೆ ತುಳಸಿ ಸಸ್ಯ ಎ. ಅಂದರೆ ಇದರ ವಿಶೇಷತೆ ಏನಂದರೆ ಸೂರ್ಯನ ಬೆಳಕು ಇದಕ್ಕೆ ತಾಕದ ಹಾಗೆ ನಾವು ಕತ್ತಲೆಯ ಕೋಣೆಯಲ್ಲಿ ಅಥವಾ ಕತ್ತಲೆಯ ಪೆಟ್ಟಿಗೆಯಲ್ಲಿ ನಾವು ಇಟ್ಟಿದ್ದು, ಅದರ ಎಲೆಯನ್ನು ನಾವು ತೆಗೆದುಕೊಂಡು ಅದಕ್ಕೆ ನಾವು ಅಯೋಡಿನ್ ಪರೀಕ್ಷೆಯನ್ನು ನಡೆಸ್ತಾ ಇದ್ದೀವಿ. ಒಂದು ವೇಳೆ ಇದರಲ್ಲಿ ಪಿಷ್ಟ ಇತ್ತು ಅನ್ನೋದೇ ಆದರೆ ಇದು ಕಡುಕಪ್ಪು ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಒಂದು ವೇಳೆ ತಿರುಗಲಿಲ್ಲ ಅಂತಂದರೆ ಪಿಷ್ಟ ಉತ್ಪನ್ನ ಆಗಿಲ್ಲ ಅಂತ ನಮಗೆ ಗೊತ್ತಾಗುತ್ತೆ. ನೋಡೋಣ. ಅಯೋಡಿನ್ ದ್ರಾವಣವನ್ನು ನಾವು ಎಲೆಗೀಗ ಸೇರಿಸ್ತಾ ಇದ್ದೀವಿ. ಕಡುಕಪ್ಪು ನೀಲಿ ಬಣ್ಣದ ಕಲೆಗಳು ನಮಗೆ ಕಾಣಿಸ್ತಾ ಇಲ್ಲ. ಇದರ ಅರ್ಥ ಪಿಷ್ಟ ಉತ್ಪತ್ತಿ ಆಗಿಲ್ಲ. ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಅಂತಿಮ ಉತ್ಪನ್ನವಾದಂತಹ ಪಿಷ್ಟದ ಉತ್ಪನ್ನ ಇದರಲ್ಲಿ ಆಗಿಲ್ಲ. ಹಾಗಾದರೆ ವಿದ್ಯಾರ್ಥಿಗಳೇ, ಏನು ಇದರಿಂದ ಈ ಚಟುವಟಿಕೆಯಿಂದ ನಾವು ತಿಳಿದುಕೊಂಡು ಅಂತ ನೋಡೋದಾದರೆ, 78 ಗಂಟೆಗಳ ಕಾಲ ಸೂರ್ಯನ ಬೆಳಕಿನ ಅಡಿಯಲ್ಲಿ ನಾವು ಇಟ್ಟಿದ್ವಲ್ಲ ಸಸ್ಯ ಬಿ, ಅದರ ಎಲೆ ಕಡುಕಪ್ಪು ನೀಲಿ ಬಣ್ಣಕ್ಕೆ ತಿರುಗಿತು. ಕಾರಣ ಇಲ್ಲಿ ಪಿಷ್ಟ ಉತ್ಪತ್ತಿಯಾಗಿತ್ತು. ಆ ಉತ್ಪತ್ತಿಯಾಗೋದಕ್ಕೆ ಕಾರಣ ಏನಪ್ಪ ಅಂತಂದರೆ ಸೂರ್ಯನ ಬೆಳಕಿನ ಅಡಿಯಲ್ಲಿ ನಾವು ಇಟ್ಟಿದ್ದು. ಸೂರ್ಯನ ಬೆಳಕು ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಯೋದಕ್ಕೆ ಬಹಳ ಅತ್ಯಮೂಲ್ಯವಾಗಿದೆ, ಅವಶ್ಯಕತೆಯಿಂದ ಇದೆ. ಹಾಗಾಗಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೀಬೇಕು ಅಂತಂದರೆ ಸೂರ್ಯನ ಬೆಳಕು ಸಸ್ಯಗಳಿಗೆ ಬೇಕು ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ತದನಂತರ ನಾವು ಸೂರ್ಯನ ಬೆಳಕು ತಾಕದೆ ಕತ್ತಲೆಯಲ್ಲಿ ಇಟ್ಟಿದ್ವಲ್ಲ ಸಸ್ಯ ಯಾವುದು?
ತುಳಸಿ ಸಸ್ಯ ಎ ಅಂತ ಗುರುತಿಸಿದ್ವಲ್ಲ, ಅದರಲ್ಲಿ ನಮಗೆ ಯಾವುದೇ ರೀತಿಯಾದ ಕಡುಕಪ್ಪು ನೀಲಿ ಬಣ್ಣಕ್ಕೆ ತಿರುಗಲಿಲ್ಲ. ಕಾರಣ ಅಲ್ಲಿ ಪಿಷ್ಟ ಉತ್ಪತ್ತಿ ಆಗಿಲ್ಲ. ಯಾಕೆ ಉತ್ಪತ್ತಿ ಆಗಿಲ್ಲ ಅಂತಂದರೆ ಅಲ್ಲಿ ಸೂರ್ಯನ ಕಿರಣಗಳು ತಾಕಿಲ್ಲ, ಅಂದರೆ ಸೂರ್ಯನ ಕಿರಣಗಳು ಸೂರ್ಯನ ಶಕ್ತಿ ಅದಕ್ಕೆ ಬಂದಿಲ್ಲ. ಹಾಗಾಗಿ ಸೂರ್ಯನ ಬೆಳಕು ಬರದಲೇ ಇರೋದಕ್ಕೆ ಕಾರಣ ಅಲ್ಲಿ ಪಿಷ್ಟದ ಉತ್ಪತ್ತಿ ಆಗಿಲ್ಲ. ಅಂದರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆದಿಲ್ಲ. ನಡೆದಲೇ ಇರೋದಕ್ಕೆ ಕಾರಣ ನಮಗೆ ಅಂತಿಮ ಉತ್ಪನ್ನವಾದಂತಹ ಪಿಷ್ಟ ಉತ್ಪತ್ತಿಯಾಗಿಲ್ಲ. ಹಾಗಾದರೆ ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡಿಬೇಕು ಅಂತಂದರೆ ಸೂರ್ಯನ ಬೆಳಕು ಅತಿ ಅವಶ್ಯಕ ಎಂದು ನಮಗೆ ಈ ಚಟುವಟಿಕೆ ಮೂಲಕ ನಮಗೆ ತಿಳಿಯುತ್ತೆ. ವಿದ್ಯಾರ್ಥಿಗಳೇ, ಇದುವರೆಗೂ ನಿಮ್ಮೊಂದಿಗೆ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.